ಹಲೋ ಸ್ನೇಹಿತರೆ, welcome back to my channel. ನಾನು ಚೈತ್ರ. ಇವತ್ತು ನಾನು ಕುಕ್ಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ರೀಸೆಂಟಾಗಿ ನನಗೆ non veg ರೆಸಿಪೀಸ್ನ ತೋರಿಸಿ ಅಂತ ಕೇಳಿದ್ರಿ. ಇವತ್ತು ನಾನು chicken ಕಲ್ಮಿ ಕಬಾಬ್ನ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಈಸಿ, ಹೆಲ್ತಿ ವೇ. ಯಾಕಂದರೆ ಇದರಲ್ಲಿ ನಾನು ಜಾಸ್ತಿ ಎಣ್ಣೆನ ಯೂಸ್ ಮಾಡ್ತಾ ಇಲ್ಲ, ಅದು ಡೀಪ್ ಫ್ರೈ ಮಾಡೋ ಹಾಗಿಲ್ಲ. ಬೇಯಿಸೋದು ಅದು ನಾನು ಓವನಲ್ಲಿ ಬೇಯಿಸ್ತೀನಿ. ನಿಮ್ಮ ಹತ್ರ ಓವನ್ ಇಲ್ಲ ಅಂದರೆ ನೀವು ಸ್ಟೌವಲ್ಲಿ ಕೂಡ ಮಾಡ್ಕೊಳ್ಬೋದು. ಈಗ ಅದರಲ್ಲೇ ನಾನು 2 ವೆರೈಟೀಸ್ ಆಫ್ ಕಲ್ಮಿ ಕಬಾಬ್ನ ತೋರಿಸ್ತಾ ಇದ್ದೀನಿ. ಅಂದರೆ ಒಂದು ಗ್ರೀನ್ ಚಿಲ್ಲಿ ಹಾಕಿ ಮಾಡೋದು, ಇನ್ನು ಒಂದು ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡಿಕೊಂಡು ಮಾಡೋದು. ಎರಡೂ ಕೂಡ ಎಂಟೈರ್ಲಿ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಬಾಕಿ ಮಸಾಲೆಗಳೆಲ್ಲ ಸೇಮ್ ಇರುತ್ತೆ, ಬಟ್ ಮೇನ್ ಇಂಗ್ರೀಡಿಯೆಂಟು ಸ್ವಲ್ಪ ಚೇಂಜ್ ಆಗುತ್ತೆ. ಬಟ್ ಟೇಸ್ಟ್ ಅಂತೂ ಎರಡಕ್ಕೂ ಡಿಫ್ರೆಂಟ್ ಆಗಿರುತ್ತೆ, ಎರಡು ಚೆನ್ನಾಗಿರುತ್ತೆ. ಈಗ ಮೊದಲಿಗೆ ನಾನು ಗ್ರೀನ್ ಕಲ್ಮಿ ಕಬಾಬ್ನ ಮಾಡೋದನ್ನ ತೋರಿಸ್ತೀನಿ. ಅದ್ರ ಮುಂಚೆ ಈ ವಿಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನನ್ನ ವೀಡಿಯೋಸ್ಗಳನ್ನೆಲ್ಲ ಹಾಕಿದಾಗ ನೀವು ಯಾವುದೂ ಮಿಸ್ ಮಾಡದೆ ಎಲ್ಲಾನು ನೋಡ್ಬೋದು. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ರು ಎಲ್ಲರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೂ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಈಗ ನಾನು ಮೊದಲಿಗೆ ಗ್ರೀನ್ ಕಲ್ಮಿ ಕಬಾಬ್ನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ಈಸಿ ವೇ, ಹೆಲ್ತಿಯರ್ ವೇ. ಯಾಕಂದ್ರೆ ನಾವು ಡೀಪ್ ಫ್ರೈ ಮಾಡ್ತಾ ಇಲ್ಲ, ಹಾಗೂ ಎಣ್ಣೆನೂ ಕೂಡ ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ. ಈಗ ನೋಡೋಣ ಈಗ ಏನೇನು ಬೇಕು ಅಂತ. ನೋಡಿ ಸ್ನೇಹಿತರೆ, ನಮಗೆ ಇಷ್ಟೆಲ್ಲ ಬೇಕು. ಈಗ ನಾನು ಒಂದೊಂದನ್ನೇ ಹೇಳ್ತಾ ಹೋಗ್ತೀನಿ. ಫಸ್ಟಿಗೆ ನಾವು chicken ಇದು ಲೆಗ್ ಪೀಸ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ನನ್ನ ಮಗಳಿಗೆ ಸಣ್ಣ ಸಣ್ಣ ಪೀಸ್ನ ನಾನು ತೊಗೊಂಡಿದ್ದೀನಿ. ಇದು ವಿಂಗ್ಸ್ ಕೂಡ ಚೆನ್ನಾಗಿರುತ್ತೆ, ಯಾಕಂದರೆ ಅದರಲ್ಲಿ ಜಾಸ್ತಿ ಮೂಳೆ ಇರೋದಿಲ್ಲ, ಅವಳು ಸುಲಭವಾಗಿ ತಿನ್ಬೋದು. ಇದು ಕೂಡ ಅಷ್ಟೇ, ಒಂದು ಪೀಸ್ ಇರುತ್ತೆ ಅಷ್ಟೇ. ಒಂದು ಪೀಸ್ ಇರುವಂಥ ಚಿಕನ್ನ ತೊಗೊಂಡ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈಗ ನಾನು ಏನೇನು ಬೇಕು ಅಂತ ಹೇಳ್ತೀನಿ. ಮೊದಲಿಗೆ ಅರಿಶಿನದ ಪುಡಿ ನಾನು ಒಂದು ಸಣ್ಣ ಸ್ಪೂನ್ ತೊಗೊಂಡಿದ್ದೀನಿ, ನೋಡ್ಬೋದು, ಟೀ ಸ್ಪೂನ್ ಥರ. ಇದರಲ್ಲಿ ಅರ್ಧ ಚಮಚ. ಇದು ಗರಂ ಮಸಾಲ. ಗರಂ ಮಸಾಲ ನಾನು ಆಲ್ಮೋಸ್ಟ್ 1 ಸ್ಪೂನ್ ತೊಗೊಳ್ತೀನಿ, ಸ್ವಲ್ಪ ಕಡಿಮೆ 1 ಸ್ಪೂನು ಗರಂ ಮಸಾಲ. ಇದು ಜೀರಾ ಪೌಡರ್. ಜೀರಾ ಪೌಡರು ಒಂದು 1/4 ಚಮಚದಷ್ಟು ಸಾಕು ನೋಡಿ, 1/4 ಚಮಚ ಅಷ್ಟೇ. ಇದು ಮೆಣಸಿನ ಪೌಡರು, ಇದು ಕೂಡ ಅಷ್ಟೇ 1/4 ಚಮಚ. ಜೀರಿಗೆ ಮತ್ತು ಮೆಣಸು ಅಷ್ಟಷ್ಟೇ ಹಾಕೋದು. ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು 1 ಸ್ಪೂನ್ ಹಾಕ್ಕೊಳ್ತೀನಿ ನಾನು. ಕೊರಿಯಾಂಡರ್ ಪೌಡರ್, ಇದು ಕೂಡ ಗರಂ ಮಸಾಲ ಹಾಕೊಂಡಲ್ಲ ಅಷ್ಟೇ ಹಾಕ್ಕೊಳ್ತೀನಿ, ಆಲ್ಮೋಸ್ಟ್ 1 ಸ್ಪೂನು. ಇದರ ಜೊತೆ ಮೊಸರು, ಮೊಸರಿನಿಂದ ಎಕ್ಸ್ಟ್ರಾ ನೀರನ್ನೆಲ್ಲ ತೆಗೆದ್ಬಿಟ್ಟು ಗಟ್ಟಿ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಗಟ್ಟಿ ಮೊಸರು 1 ಸ್ಪೂನು, 2 ಸ್ಪೂನ್ ಅಷ್ಟು ಹಾಕ್ಕೊಳ್ತೀನಿ.
ಇದರ ಜೊತೆ ಇದನ್ನೆಲ್ಲ ನಾವು ಪೇಸ್ಟ್ ಮಾಡ್ಕೊಳ್ಬೇಕು. ಶುಂಠಿ, ಬೆಳ್ಳುಳ್ಳಿ ಹಾಗೂ ಮೆಣಸಿನ್ಕಾಯಿ ಖಾರಕ್ಕೆ, ಇದು ಸ್ವಲ್ಪ ಟೇಸ್ಟ್ಗೆ ಹಾಗೂ ಸ್ವಲ್ಪ ಕಲರ್ಗೆ. ಇದನ್ನೆಲ್ಲ ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಆ ಪೇಸ್ಟ್ನು ಆ್ಯಡ್ ಮಾಡ್ತೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಳ್ಬೇಕು, 1 ಸ್ಪೂನ್ ಎಣ್ಣೆ ಹಾಗೂ 1 ಲಿಂಬೆಹಣ್ಣು, ಲಾಸ್ಟ್ ಇಂಗ್ರೀಡಿಯೆಂಟ್. ಇದರಲ್ಲಿ ಜ್ಯೂಸು ತುಂಬ ಇದ್ದರೆ ನಿಮಗೆ ಮುಕ್ಕಾಲು ಲಿಂಬೆಹಣ್ಣು ಕೂಡ ಸಾಕಾಗುತ್ತೆ. ಆಲ್ಮೋಸ್ಟ್ ಒಂದೆರಡು ಚಮಚದಷ್ಟು ಅಂತ ಅಂದ್ಕೊಳ್ಳಿ.
I remember myself, my name. Forgot about all
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಏನೇನು ಇಂಗ್ರೀಡಿಯೆಂಟ್ ಹಾಕಿದ್ದೀನೋ ಅದನ್ನೆಲ್ಲ ಹಾಕಲೇಬೇಕು. ಒಂದು ಚೇಂಜ್ ಆದಾಗ ಅಥವಾ ನೀವು ಮರ್ತೋದ್ರೆ ಹಾಕೋದು ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ ಅಷ್ಟೇ, ಚೆನ್ನಾಗಿರಲ್ಲ ಅಂತ ಅಲ್ಲ, ಟೇಸ್ಟ್ ಸ್ವಲ್ಪ ಚೇಂಜ್ ಆಗುತ್ತೆ. ಹಾಗೆಯೇ ನಿಮ್ಮ chicken ಎಷ್ಟು ಇದೆಯೋ, ಎಷ್ಟು ಪೀಸಸ್ chicken ಇದೆಯೋ ಅದ್ರ ಮೇಲೆ ಕೂಡ ಕ್ವಾಂಟಿಟಿ ನೀವು ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು 3 ದೊಡ್ಡ ದೊಡ್ಡ ಲೆಗ್ ಪೀಸ್ ಇದೆ ಹಾಗೂ 3 ಸಣ್ಣ ಪೀಸ್ ಇದೆ. ಅಷ್ಟಕ್ಕೆ ನನಗೆ ಇಷ್ಟು ಮಸಾಲೆ ಬೇಕಾಗುತ್ತೆ. ನೀವೇನಾದರೂ ಕಡಿಮೆ ಅಥವಾ ಇನ್ನೂ ಹೆಚ್ಚಾಗಿ ಮಾಡ್ತಾ ಇದ್ದೀನಿ ಅಂದರೆ ಕ್ವಾಂಟಿಟಿನ ನಾನು ಏನು ರೇಷಿಯೋ ಹೇಳಿದ್ದೀನೋ ಅದನ್ನು ಸ್ವಲ್ಪ ಹೆಚ್ಚು ಅಥವಾ ಕಡಿಮೆನ ಮಾಡ್ಕೊಳ್ಳಿ. ಈಗ ನಮ್ಮ ಮಸಾಲೆ ರೆಡಿ ಆಯಿತು. chicken ಗೆ ಸ್ಲಿಟ್ಸ್ ಮಾಡಬೇಕು, ಡೀಪ್ ಸ್ಲಿಟ್ಸ್, ಮೂಳೆ ಸಿಗೋ ತನಕನೂ ಕಟ್ ಮಾಡಬೇಕು. ಈ ಥರ ಮಾಡಿದಾಗ ಮಸಾಲೆ ಎಲ್ಲ ಒಳಗಡೆ ಸೇರ್ಕೊಳ್ಳುತ್ತೆ. ಸೇರ್ಕೊಂಡಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಜಸ್ಟ್ ಮೇಲ್ಗಡೆ ಹಚ್ಚಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಎಲ್ಲನೂ ಹೀಗೆ ಮಾಡ್ಕೊಳ್ಳೋಣ. ಈಗ ಸಣ್ಣ ಪೀಸ್ಗೂ ಕೂಡ ನಾನು ಕಟ್ ಮಾಡ್ಕೊಂಡಿದ್ದೀನಿ, ಎಲ್ಲ ಪೀಸಸ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮಸಾಲೆನ ಹಚ್ಚೋಣ. ಮಸಾಲೆನ ಒಳಗಡೆ ಆ ಕಟ್ಟಿ ಏನು ಮಾಡಿರ್ತೀವಿ ಅದ್ರ ಒಳಗಡೆ ಎಲ್ಲ ತುಂಬಬೇಕು. ವಿತೌಟ್ ಸ್ಕಿನ್ ತೊಗೊಂಡ್ರೆ ನೀವು ಅಷ್ಟೊಂದು ಚೆನ್ನಾಗಿರಲ್ಲ ಟೇಸ್ಟು. ವಿತ್ ಸ್ಕಿನ್ ಇರುವಂಥದ್ದೇ chicken ನ ಪ್ರಿಫರ್ ಮಾಡಿ. ಅದರ ಇರೋ ಎಣ್ಣೆ ಅಲ್ಲೇ ಇದನ್ನ ಬೇಯಿಸಬೇಕು. ಎಲ್ಲದಕ್ಕೂ ಹಚ್ಚೋಣ.
you tried to change. Familiar
ಮತ್ತೊಂದು ವಿಷಯ ಸ್ನೇಹಿತರೆ, ಇದನ್ನು ನೀವು 4 ಅವರ್ ನೆನೆಯೋಕ್ಕೆ ಇಡಬೇಕು. ಒಂದು ಸಾರಿ ಈ ಥರ ಮಸಾಲೆನ ಹಚ್ಚಿ 4 ಅವರ್ ನೆನೆಸ್ಬೇಕು. ಇಲ್ಲ ಅಂದರೆ ನೀವು ಓವರ್ ನೈಟ್ ಕೂಡ ಇಡ್ಬೋದು. ಅಂದರೆ ಇವತ್ತಿಗೆ ನೀವು ಕಲ್ಮಿ ಕಬಾಬ್ ಮಾಡಬೇಕು ಅಂದರೆ ರಾತ್ರಿನೇ ತಂದು ಈ ಥರ ಎಲ್ಲ ಮಸಾಲೆ ಹಚ್ಚಿ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮಾರನೇ ದಿನ ಕೂಡ ಮಾಡ್ಕೊಳ್ಬೋದು. ಇನ್ನೂ ಚೆನ್ನಾಗಿರುತ್ತೆ, ಮಸಾಲೆ ಎಲ್ಲ ಚೆನ್ನಾಗಿ ಅಂಟಿರುತ್ತೆ chicken ಗೆ.
Was the sound
ಇದನ್ನು ನಾನು ಹೆಲ್ತಿಯರ್ chicken ಅಂತಲೇ ಹೇಳೋದು. ನಾನು ಯಾವಾಗ್ಲೂ ಇದೇ ಥರ ಮಾಡೋದು, ವಾರಕ್ಕೆ ಒಂದು ಸರಿ ಅಥವಾ 15 ಡೇಸ್ ಒನ್ಸ್ ನಾನು ಈ ಥರ ಮಾಡ್ತೀನಿ. ಡೀಪ್ ಫ್ರೈ ಮಾಡೋದು ತುಂಬ ಕಡಿಮೆ. ನಿಮಗೆ ನನ್ನ ಡಯಟ್ ಪ್ಲ್ಯಾನ್ ವೀಡಿಯೋ ನೋಡಿದರೆ ಗೊತ್ತಿರುತ್ತೆ ನಾನು ಯಾವ ಥರ ಡಯಟ್ ಮಾಡ್ತೀನಿ ಅಂತ. ಆಯಿಲಿ food ಅಂತೂ ತಿಂಗ್ಳಿಗೆ ಒಂದು ಸಾರಿನೇ ಮಾಡೋದು ನಾನು. ಯಾವುದೇ ಆಗಿದ್ರು, ವೆಜ್ ಆಗಿದ್ರು non veg ಆಗಿದ್ರೂ 15 ಡೇಸ್ ಒನ್ಸ್ ನಾನು ಆಯಿಲಿ ಫುಡ್ಸ್ನ ಪ್ರಿಫರ್ ಮಾಡೋದು. ಅದಕ್ಕೇ ನಾನು ಇದನ್ನು ಕಲ್ಮಿ ಕಬಾಬ್ನ ಮಾಡೋದನ್ನು ಕಲ್ತಿದ್ದು. ಯಾಕಂದರೆ ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗಿಲ್ಲ, ಬಟ್ ಸ್ಟಿಲ್ ಟೇಸ್ಟಿಯಾಗಿರುತ್ತೆ ಅಂತ.
of your voice as I
chicken ಸ್ನೇಹಿತರೆ 4 ಅವರ್ ನೆಂದಿದೆ. ನಾನೀಗ ಓವನಲ್ಲಿ ಇಡ್ತಾ ಇದ್ದೀನಿ. ಓವನಲ್ಲಿ ಈ ಥರ ಜೋಡಿಸ್ಕೊಳ್ತೀನಿ. ಅದರದೇ ಆದ ರ್ಯಾಕ್ ಇದು.
continue to walk on by. It has been a year and
ಓವನಲ್ಲಿ ಇಡೋಣ.
now I'm living.
ಈಗ ಓವನ್ನ ಟೆಂಪ್ರೇಚರ್ ಸೆಟ್ ಮಾಡೋಣ. ನೋಡಿ, 170 ಡಿಗ್ರಿ. ನೋಡಿ, ಮೇಲ್ಗಡೆ ಮತ್ತು ಕೆಳಗಡೆ ಎರಡು ಕಾಯಿಲ್ ಬಿಸಿ ಆಗೋ ಥರ ನಾಬ್ನ ಸೆಟ್ ಮಾಡಿದ್ದೀನಿ. ಅದ್ರ ಕೆಳಗಡೆ ಟೈಮಿಂಗ್ಸ್ ಬಂದು 15 minutes. 15 minutes 170 degree. ಸ್ನೇಹಿತರೆ, ಈಗ ಓವನ್ನ ಸೆಟ್ ಮಾಡಾಗಿದೆ ಅಲ್ಲ, 170 ಡಿಗ್ರಿ ಅಲ್ಲಿ 15 ಮಿನಿಟ್ಸ್ ಬೇಕ್ ಮಾಡ್ತಾ ಇದ್ದೀನಿ. 15 ಮಿನಿಟ್ಸ್ ಆದಮೇಲೆ ಲಾಸ್ಟ್ 5 ಮಿನಿಟ್ಸ್ನ ನಾನು 200 ಡಿಗ್ರಿಯಲ್ಲಿ ಸೆಟ್ ಮಾಡ್ತೀನಿ. ಯಾಕೆ ಅಂದರೆ ನಮ್ಮ chicken ಕಡಿಮೆ ಫ್ಲೇಮಲ್ಲಿ ಬೇಕಾಗಿರುತ್ತೆ. ಲಾಸ್ಟ್ 5 ಮಿನಿಟ್ಸು ಅದ್ರ ಮಸಾಲೆ ಎಲ್ಲ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಬ್ಲ್ಯಾಕಿಶ್ ಆಗಿ ಟರ್ನ್ ಆಗುತ್ತೆ. ಒಂಥರ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಸೇಮ್ ಲೈಕ್ ತಂದೂರಿಯಲ್ಲಿ ಮಾಡಿದಾಗ ಹೇಗಿರುತ್ತೋ ಹಾಗೆ ಎಫೆಕ್ಟ್ ಬರೋದಕ್ಕೋಸ್ಕರ ಲಾಸ್ಟ್ 4 ಮಿನಿಟ್ಸ್ ಅಥವಾ 5 ಮಿನಿಟ್ಸ್ನ ನಾನು ಆ ಥರ ಸೆಟ್ ಮಾಡ್ತೀನಿ. ಒಬ್ಬೊಬ್ರದ್ದು ಓವನ್ ಒಂದೊಂದು ಥರ ಇರುತ್ತೆ, ಟೆಂಪ್ರೇಚರ್ ಮೇಲೆ ಕೆಳಗೆ ಆಗುತ್ತೆ. ನೀವು ನೋಡಿಕೊಂಡು ಸೆಟ್ ಮಾಡಿ. ಫಸ್ಟ್ 10 ಮಿನಿಟ್ಸಿಗೆ ಸೆಟ್ ಮಾಡಿ ಸಾಕು. ಅದಾದಮೇಲೆ ಬೆಂದಿಲ್ಲ ಅನ್ನೋ ಹಾಗಿದ್ರೆ ಇನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ. ಒಬ್ಬೊಬ್ಬರದ್ರಲ್ಲಿ ಕನ್ವೆನ್ಷನ್ ಮೈಕ್ರೋವೇವ್ ಓವನ್ ಆದರೆ ತುಂಬ ಬೇಗ ಬೇಕಾಗುತ್ತೆ, ಹಾಗಾಗಿ ಚೆಕ್ ಮಾಡ್ಕೊಳ್ತಾ ಇರಿ. ಈಗ ಎರಡನೇ ವೇಯಲ್ಲಿ ಮಾಡುವಂಥ ಕಲ್ಮಿ ಕಬಾಬ್ನ ನೋಡೋಣ. ಮೊದಲನೇದ್ರಲ್ಲಿ ನಾನು ಗ್ರೀನ್ ಚಿಲ್ಲೀಸ್ನ ಯೂಸ್ ಮಾಡಿದ್ದೆ. ಎರಡನೇದ್ರಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಸೇಮ್ ಇರುತ್ತೆ. Green chillies and coriander ಒಂದು ಯೂಸ್ ಮಾಡೋದಿಲ್ಲ. ಗ್ರೀನ್ ಚಿಲ್ಲೀಸ್ ಬದಲು ಚಿಲ್ಲಿ ಪೌಡರ್ನ ಯೂಸ್ ಮಾಡ್ತೀನಿ. ಅದಕ್ಕೆ ಏನೇನು ಹಾಕ್ತೀನಿ, ಎಷ್ಟು ಹಾಕ್ತೀನಿ ಇವಾಗ ನೋಡಿ. ರೆಡ್ ಚಿಲ್ಲಿ ಪೌಡರ್ ಅಂದರೆ ಮೆಣಸಿನ್ಕಾಯಿ ಪುಡಿ, ನಿಮಗೆ ಖಾರಕ್ಕೆ ತಕ್ಕಷ್ಟು ನಾನು ಇಲ್ಲಿ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಗರಂ ಮಸಾಲ. ಗರಂ ಮಸಾಲ ಅಂತೂ ನೀವು ನಾನು ಹೇಳೋದು ಯಾವುದನ್ನು ಸ್ಕಿಪ್ ಮಾಡಬೇಡಿ, ಎಲ್ಲನೂ ತುಂಬಾ ಇಂಪಾರ್ಟೆಂಟ್. ಒಂದೊಂದು ಕೂಡ ಒಂದೊಂದು ಟೇಸ್ಟ್ ಕೊಡುತ್ತೆ. ಇದು 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ.
ಅರಿಶಿನದ ಪುಡಿ ಅರ್ಧ ಚಮಚ. ಇದು ಜೀರಿಗೆ ಪುಡಿ ಸ್ವಲ್ಪ ಹಾಕ್ತೀನಿ ಅಷ್ಟೇ. ನೋಡಿ, ಕಾಲು ಸ್ಪೂನ್ಗಿಂತ ಕಡಿಮೆ ಇದೆ, ಇಷ್ಟೇ ಇರೋದು ಅಷ್ಟೇ, ಸ್ವಲ್ಪನೇ. ಇದು ಮೆಣಸಿನ ಪುಡಿ, ಮೆಣಸಿನ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ತೀನಿ. ಧನಿಯಾ ಪುಡಿ, ಕೊನೆಯಲ್ಲಿ ಉಪ್ಪು 1 ಸ್ಪೂನ್ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಿಮೆ ಮಾಡ್ತೀನಿ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್, ನಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ತುಂಬ ಇದೆ, 1 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಮೊಸರು ಹಾಕ್ಕೊಳ್ಬೇಕು. ನಾನು ಮೊಸರನ್ನ ನೋಡಿ, ಗಟ್ಟಿ ಮೊಸರು ಬೇಕು ನಮಗೆ, ನೀರನ್ನೆಲ್ಲ ತೆಗೆದ್ಬಿಟ್ಟು ಗಟ್ಟಿ ಮೊಸರನ್ನ ತಗೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನಾರ್ಮಲ್ ಏನು ಮೊಸರು ಇರುತ್ತೆ ಅದನ್ನು ಈ ಥರ ಕಾಫಿ ಫಿಲ್ಟರಲ್ಲಿ ಹಾಕ್ಕೊಂಡು ನೀರನ್ನ ತೆಗೆದ್ಬಿಟ್ಟು ಯೂಸ್ ಮಾಡ್ಕೊಳ್ಬೋದು. ಫುಲ್ ಸ್ಪೂನ್ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಲಿಂಬೆಹಣ್ಣು
It has been a year and now I'm thinking
ಒಂದು ಲಿಂಬೆಹಣ್ಣನ್ನು ಹಾಕಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
what's mine, that I'm better.
ನಮ್ಮನೇಲಿ ನಾವು ಸ್ಪೈಸಿ ತಿನ್ನೋದು, ತುಂಬ ಖಾರ ತಿನ್ನೋದು, ಹಾಗಾಗಿ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ತುಂಬ ಖಾರ ತಿನ್ನೋದಿಲ್ಲ, ಸ್ವಲ್ಪ ಸಪ್ಪೆ ಅಂದರೆ ಈಗ ಹೇಳಿರೋದ್ರಲ್ಲಿ ಗರಂ ಮಸಾಲ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಮೆಣಸಿನ್ಕಾಯಿ ಪುಡಿನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ.
Kalmi kebab ready to eat. ಇದು ರೆಡಿಯಾಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನೀವು chicken ನ ಬೆಂದಿದೆಯಾ ಇಲ್ವಾ ಅಂತ ನೋಡಬೇಕು ಅಷ್ಟೇ. ಬೆಂದಿದೆ ಅನ್ನೋ ಹಾಗಿದ್ರೆ ಸಾಕು, ಜಾಸ್ತಿ ಡ್ರೈ ಮಾಡೋದಕ್ಕೆ ಹೋಗಬೇಡಿ. ಜ್ಯೂಸಿನೆಸ್ ಹಾಗೇ ಇರಬೇಕು, ಇಲ್ಲಾಂದರೆ ಡ್ರೈ ಡ್ರೈ ಚೆನ್ನಾಗಿರೋದಿಲ್ಲ ತಿನ್ನೋದಕ್ಕೆ. ಮಸಾಲೆ ಅಷ್ಟೊಂದು ಫ್ರೈ ಆಗಿರೋದಿಲ್ಲ, ಯಾಕಂದರೆ ನಾವು ಸಣ್ಣದ್ರಲ್ಲೇ ಬೇಕ್ ಮಾಡ್ಕೊಂಡಿರ್ತೀವಿ. ಹಾಗಾಗಿನೇ ಲಾಸ್ಟಲ್ಲಿ ಒಂದು 5 ಮಿನಿಟ್ಸ್ ಹೈ ಟೆಂಪ್ರೇಚರಲ್ಲಿ ಬೇಕ್ ಮಾಡಿ ಅಂತ ಹೇಳೋದು. ಮಸಾಲೆ ಫ್ರೈ ಆಗಲಿಲ್ಲ ಅಂದ್ರೂ ನೋ ಪ್ರಾಬ್ಲಮ್, ತುಂಬ ಚೆನ್ನಾಗಿರುತ್ತೆ. Healthier version of kalmi kebab taste ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಎಣ್ಣೆಲಿ ಕರೆದಾಗ ಮಾತ್ರನೇ ಟೇಸ್ಟಿ ಅಲ್ಲ, ಬೇಕ್ ಮಾಡಿದಾಗ ಕೂಡ ಟೇಸ್ಟಿಯಾಗಿರುತ್ತೆ.
ನೋಡಿದ್ರಲ್ಲ ಸ್ನೇಹಿತರೆ, ಎರಡನೇ ಥರದ ಕಲ್ಮಿ ಕಬಾಬ್ ಟೇಸ್ಟ್ ಕೂಡ ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಒಂದ್ಸಾರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಟೇಸ್ಟ್ ವೈಸು ಎರಡೂ ಚೆನ್ನಾಗಿರುತ್ತೆ. ಫಾರ್ ಅ ಚೇಂಜ್ ಒಂದೊಂದು ಸಾರಿ ಇದನ್ನು ಮಾಡ್ಕೊಳ್ಳಿ, ಒಂದೊಂದು ಸಾರಿ ಅದನ್ನು ಮಾಡ್ಕೊಳ್ಳಿ. ಬೇಕಿಂಗ್ ಕೂಡ ಸೇಮ್ ಪ್ರೊಸೀಜರ್. ಮೊದಲು ನಾನು ಏನು ಹೇಳಿದ್ದೀನಿ, ಎಷ್ಟು ನಿಮಿಷ ಮಾಡಬೇಕು ಅಂತ ಸೇಮ್ ಪ್ರೊಸೀಜರಲ್ಲಿ ಮಾಡ್ಕೊಳ್ಬೋದು. ಈಗ ನಿಮ್ಮ ಹತ್ರ ಓವನ್ ಇಲ್ಲ ಅಂದರೆ ನೀವೇನು ಮಾಡಬೇಕು ತೋರಿಸ್ತೀನಿ ಹೇಗೆ ಮಾಡ್ಕೊಳ್ಳೋದು ಅಂತ. ಇಲ್ಲಿ ನೋಡಿ, ಈ ಥರ ವಯರ್ ರ್ಯಾಕ್ ಸಿಗುತ್ತಲ್ವಾ, ಇದನ್ನು ಸ್ಟವ್ ಮೇಲೆ ಇಟ್ಟು ಸಣ್ಣ ಉರಿಯಲ್ಲಿ ನೀವು ಇದ್ರ ಮೇಲೆ ಜೋಡಿಸ್ಬಿಟ್ಟು ಸಣ್ಣ ಉರಿಯಲ್ಲೇ ಸುಮಾರು ಹೊತ್ತು ಬೇಯಿಸ್ಬೇಕಾಗತ್ತೆ, ಅಷ್ಟೇ ಡಿಫ್ರೆನ್ಸ್. ನೀವು ಅವಾಗವಾಗ ತಿರುಗಿಸ್ತಾ ಇರಬೇಕು. ಓವನಲ್ಲಾದರೆ ನಾವು ಇಟ್ಬಿಟ್ಟು ಆಫ್ಟರ್ 15 ಮಿನಿಟ್ಸ್ ಚೆಕ್ ಮಾಡ್ಬೋದು, ಬಟ್ ಇಲ್ಲಿ ತಿರುಗಿಸ್ತಾ ಇರಬೇಕು, ಸಣ್ಣ ಉರಿನೇ ಇರಬೇಕು. ನೀವು ಫ್ರೈಯಿಂಗ್ ಪ್ಯಾನಲ್ಲಿ ಮಾಡಿದಾಗ ಏನಾಗುತ್ತೆ, ನೀರು ಬಿಟ್ಕೊಂಡ್ಬಿಡುತ್ತೆ. ನೀವು ನೀರು ಬಿಟ್ಕೊಳ್ದೇ ಇರೋ ಹಾಗೆ ಕೂಡ ಅದರಲ್ಲಿ ಟ್ರೈ ಮಾಡ್ಬೋದು. ಅಂದರೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಬೇಕಾಗತ್ತೆ ಅದಕ್ಕೆ, ಇಲ್ಲಾಂದರೆ ಅಂಟ್ಕೊಂಡ್ಬಿಡುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮುಚ್ಚಬೇಡಿ, ಮುಚ್ಚಿದ್ರೆ ನೀರು ಜಾಸ್ತಿ ಬಿಟ್ಕೊಳ್ಳುತ್ತೆ. ಹಾಗೇನೆ ತಿರುಗಿಸ್ತಾ ತಿರುಗಿಸ್ತಾ ಫ್ರೈ ಮಾಡ್ಬೋದು. ಸ್ವಲ್ಪ ನಿಮಗೆ ಟೈಮ್ ಕನ್ಸ್ಯೂಮಿಂಗ್ ಅನಿಸುತ್ತೆ, ಬಟ್ ಟೇಸ್ಟ್ ಏನೂ ಡಿಫ್ರೆಂಟ್ ಇರೋದಿಲ್ಲ. ಒಂದ್ಸಾರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೂ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ. Until then, bye.
Right here without you.